ಅತ್ತ ಹರಿ ವೈಕುಂಠದಲ್ಲಿ ಅತ್ತ ಹರಿ ವೈಕುಂಠ ಪತ್ತನದಿ ಸಿರಿಯೋಡನ ವೈಕುಂಠ ವೈಕುಂಠ ಭಕ್ತನದಿ ಸಿರಿಯೋಡನಿ ಅರ್ತಿಯಲಿ ಮೆರೆದಿರಲು ತಾನೋ ಅರ್ತಿಯಲಿ ಅರ್ತಿಯಲಿ ಮೆರೆದಿರಲು ತಾನು. ಅರ್ತಿಯಲಿ ಮೆರೆದಿರಲು ತಾನು. ಚಿತ್ತ ಜಯ್ಯನ ಗೊಂದಿಸುತ್ತ ಪೇದಳು, ಚಿತ್ತ ಜಯ್ಯನ ಗೊಂದಿಸುತ್ತ ಪೇದಳು ಲಕ್ಷ್ಮೀ. ಚಿತ್ತದುದ್ಭವಿಸಿದ ವಿಮತವಾಯಿತನ್ನ, ಚಿತ್ತದುದ್ಭವಿಸಿದ ವಿಮತವ.
ಓ ಮನದರಸಿಯೇ, ನೋಡಿದೇನೆ ಈ ಅಕುಂಠತೆ ಇಲ್ಲದಿರುವಂತಹ ಈ ಲೋಕಕ್ಕೆ ವೈಕುಂಠ ಅಂತ ಕರೆದರು.
ವಲ್ಲಭ. ಹ್ಮ್ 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 ಹ್ಮ್
ಯಾವುದೇ ತೊಂದರೆಗಳಿಲ್ಲ. ಜೊತೆಗೆ ವೈಕುಂಠವನ್ನು ಪಡೆದದ್ದು ಹೇಗೆ ಅಂತ ಕೇಳಿದ್ರಿ, ಆದಿಮಾಯಿಯ ಕೃಪೆಯಿಂದ.
ಹೇಗೆ? ಹ್ಮ್
ನಾವು ಮೂವರು ತುಂಬಿದಂತಹ ಕಾರ್ಗತ್ತಲಿನಲ್ಲಿದ್ದವರು.
ಹಾ
ಆಲದ ಎಲೆಯ ಮೇಲೆ ಇದ್ದಂತಹ ಸಂದರ್ಭ ಓಂಕಾರ ಮೊಳಗಿದಾಗ ತಾಯಿಯ ದಿವ್ಯ ದರ್ಶನ.
ಹ್ಮ್ ಹಾ
ಆಗ ನಮಗೆ ಕರೆಯುವುದಕ್ಕೆ ಹೆಸರನ್ನ, ಇರುವುದಕ್ಕೆ ಸ್ಥಳವನ್ನ, ಹಿಡಿಯುವುದಕ್ಕೆ ಆಯುಧವನ್ನ, ಮಾಡುವುದಕ್ಕೆ ಕಾರ್ಯವನ್ನ ಕರುಣಿಸಿದವಳು ಅವಳೇ.
ಗುಣವನ್ನು ನೀಡಿದ್ದಾಳೆ.
ಹೌದಾ? ಅದರಲ್ಲಿ ಸತ್ಯಲೋಕ ಬ್ರಹ್ಮನಿಗಾದರೆ ಕೈಲಾಸ ಹರನಿಗೆ, ವೈಕುಂಠ ನನ್ನ ಪಾಲಿಗೆ.
ಹ್ಮ್ ಹ್ಮ್ ಏನು?
ಹಾಗಿದ್ರೆ ನಮ್ಮ ಕಾಯಕ ಏನು? ಒಬ್ಬ ಸೃಷ್ಟಿಯನ್ನ ಮಾಡ್ತಾನೆ, ಒಬ್ಬ ಸರಿಯಾದ ಕಾಲವನ್ನು ಅರಿತು ಲಯವನ್ನ ಮಾಡ್ತಾನೆ, ಇನ್ನೊಬ್ಬ ಪಾಲನೆಯ ಕಾರ್ಯವನ್ನ ಮಾಡ್ತಾನೆ.
ಹ್ಮ್
ಪಾಲನೆಯ ಕಾರ್ಯ ಮಾಡುವವ ನಾನು.
ಹಾ
ನನ್ನನ್ನು ವಿಷ್ಣು ಅಂತ ಕರೆದರು.
ಹ್ಮ್
ಸಕಲವನ್ನು ವ್ಯಾಪಿಸಿದ ಕಾರಣಕ್ಕಾಗಿ ವಿಷ್ಣು. ಜೊತೆಗೆ ನನ್ನ ವಿಶೇಷತೆಗಳೇನು ಇದನ್ನು ತಿಳಿದಿರುವಂತಹ ಅನೇಕರು ನನ್ನನ್ನು ಹಾಡಿಕೊಂಡಾಡಿದರೂ ಸಹ ನನ್ನನ್ನು ತುಚ್ಛೀಕರಿಸುವಂತಹ ವರ್ಗವೂ ಇದ್ದದ್ದು ಹೌದು.
ಹಾ ಏನು? ಹೌದೇ?
ಹಾಗಿದ್ರೆ ವೈಕುಂಠದಲ್ಲಿದ್ದದ್ದೇನು?
ಹ್ಮ್
ಸಾಸಿರ ನಾಲಿಗೆಯುಳ್ಳಂತಹ ಶೇಷನ ಮೇಲೆ ನಾನು ಶಯನಿಸುವವ, ಅವನ ಮೇಲೆ ಮಲಗುವವ, ಗಮಿಸುವುದಕ್ಕೆ ಗರುಡ, ಜೊತೆಗೆ ನನ್ನ ಸದಾ ಸೇವೆ ಮಾಡುವವಳು ನೀನು.
ಹ್ಮ್ ಹ್ಮ್ ಹ್ಮ್
ವೈಕುಂಠದಲ್ಲಿ ಅಷ್ಟದ್ವಾರಗಳು, ಅಷ್ಟದ್ವಾರಪಾಲಕರು, ಪ್ರಮುಖ ದ್ವಾರದಲ್ಲಿ ಜಯ ವಿಜಯರು.
ಹ್ಮ್
ಅವರ ಬಗ್ಗೆ ತಿಳಿದವಳು ನೀನು, ಹೌದು ಅಲ್ವೋ?
ಹಾ.
ಅವರಿವರ ಕಥೆ ಏನು? ನಿನ್ನ ಕಥೆಯನ್ನೇ ಹೇಳ್ತೇನೆ.
ಹ್ಮ್
ಸಮುದ್ರ ಮಥನದ ಕಾಲದಲ್ಲಿ ಉದ್ಭವಿಸಿದವಳು ನೀನಲ್ವೇನೆ?
ಹೌದು.
ನನ್ನನ್ನು ವರಿಸಿದವಳು ಹೌದು.
ಹ್ಮ್
ಅಂದಿನಿಂದ ಇಲ್ಲಿಯವರೆಗಾಗಿ ಏನೋ ಒಂದು ರೀತಿಯ ನೆಮ್ಮದಿ. ಜೊತೆಗೆ ಭೂಲೋಕದಲ್ಲಿರುವಂತಹ ಪ್ರತಿಯೊಬ್ಬರು ಆಡಿಕೊಳ್ಳುವುದೇ ಹೇಗೆ?
ಹ್ಮ್ ಹೇಗೆ?
ಆದರ್ಶ ದಂಪತಿಗಳು ಯಾರು ಅಂತ ಕೇಳಿದ್ರೆ ಲಕ್ಷ್ಮೀನಾರಾಯಣರು, ಅನುಮಾನವೇ ಇಲ್ಲ.
ಹಾ. ಹ್ಮ್
ಆದರೆ ಒಂದು, ನಿನ್ನನ್ನ ಪಡೆದಿರುವಂತಹ ನಾನು ಧನ್ಯನೇ
ಆದರ್ಶ ದಂಪತಿಗಳು ಹೌದು, ಆದಿ ದಂಪತಿಗಳು ಹೌದು.
ಅಲ್ಲವಾ?
ಹ್ಮ್
ನಿನ್ನನ್ನ ಪಡೆದಿರುವಂತಹ ನಾನೇ ಧನ್ಯನೇ ಆದರೂ ಒಂದು ವಿಚಿತ್ರವನ್ನ ಕಾಣ್ತಾ ಇದ್ದೇನೆ.
ಹಾ. ಏನು?
ನಿನ್ನ ಮುಖದಲ್ಲಿ ಈ ಬದಲಾವಣೆ ಹಿಂದೆಂದು ನೋಡಿದವನಲ್ಲ.
ಹಾ ಹಾ.
ಆದರೆ ಯಾಕೆ ಈ ರೀತಿ ಬದಲಾವಣೆ? ಏನೋ ಹೇಳುವಂತಹ ತುಡಿತ ನಿನ್ನಲ್ಲಿ.
ನಾನು ಹೇಳುವುದಾ?
ಹಾ,
ನಾನು ಹೇಳಬೇಕು ಅಂತಾದ್ರೆ ಹೇಳ್ತೇನೆ.
ನಿನ್ನಿಂದಲೇ ಕೇಳುವ.